ವಿಶೇಷ ಗೌರವ ಸನ್ಮಾನ. ನಮಸ್ಕಾರ, ನಾನು ಮಾಧವಿ ಇಲಾಖೆ, ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ಬಸವಕಲ್ಯಾಣ ನಗರದ ಸರ್ಕಾರಿ ನೀಲಾಂಬಿಕಾ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ವಿಶೇಷ ಗೌರವ ಸನ್ಮಾನ ಕಾರ್ಯಕ್ರಮ ಉಪನ್ಯಾಸಕರಾದ ಶ್ರೀ ನರಸಿಂಗ್ ರೆಡ್ಡಿ ಗದಲೆಗಾವ್ರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಕಲ್ಯಾಣ ಕೋಗಿಲೆ ಕನ್ನಡ ಕೊರಕೆ ಗೀತ ಗಾಯನ ಸ್ಪರ್ಧೆಗೆ ನಾಂದಿ ಹಾಡಿದ ಶ್ರೀ ನಿತ್ಯಾನಂದ್ ಮಂಠಾಳ್ಕರ್ ಹಾಗೂ ಶ್ರೀ ರಾಹುಲ್ ತುತಾರೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ನರಸಿಂಗ್ ರೆಡ್ಡಿಯವರು ಈ ಇಬ್ಬರು ಯುವ ಮುಖಂಡರು ಮಾಡಿದ ಕಾರ್ಯ ವೈಖರಿ ನಿಜಕ್ಕೂ ಶ್ಲಾಘನೀಯ. ನಮ್ಮ ಭಾಗದ ಕಲಾವಿದರಿಗೆ ಒಂದು ಒಳ್ಳೆಯ ವೇದಿಕೆಯನ್ನು ಪ್ರಪ್ರಥಮ ಬಾರಿಗೆ ಸಜ್ಜುಗೊಳಿಸಿದ್ದು ತುಂಬಾ ಅಭಿನಂದನಾರ್ಹ ಹಾಗೂ ಪ್ರೋತ್ಸಾಹದಾಯಕವಾಗಿದೆ ಎಂದರು. ಈ ಪ್ರಯತ್ನಕ್ಕೆ ತಕ್ಕ ಯಶಸ್ಸು ಸಿಕ್ಕಿದ್ದಕ್ಕೆ ತುಂಬಾ ಸಂತೋಷವಾಗುತ್ತಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ತಾಲೂಕು ಪ್ರಶಸ್ತಿಯನ್ನು ಪಡೆದ ಇದೇ ಕಾಲೇಜಿನ ಭೌತಶಾಸ್ತ್ರದ ಉಪನ್ಯಾಸಕರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಹಾಲೇಶ್ ರವರಿಗೂ ಸಮಸ್ತ ಕಾಲೇಜಿನ ಪರವಾಗಿ, ಬೋಧಕ ಬೋಧಕೇತರ ಸಿಬ್ಬಂದಿಗಳ ಪರವಾಗಿ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಉಪನ್ಯಾಸಕರು, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ ಮಾಧವಿ ಇಲಾಖೆ.
ಎಲ್ಲ ವಿದ್ಯಾರ್ಥಿ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಾಡಿಗೆ ತಂದ ಗೌರವ, ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆ. ನಾನು ರಾಹುಲ್ ತುತಾರೆ ಮತ್ತು ನಿತ್ಯಾನಂದ ಕಾಂಬ್ಳೆ ಸರ್ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಸರ್, ತಾವು ವೇದಿಕೆಗೆ ಮುಂಭಾಗ ಬರಬೇಕು. ತಮಗೆ ನಮ್ಮ ಪದವಿ ಪೂರ್ವ ಉಪನ್ಯಾಸ ಸಂಘದಿಂದ ನಮ್ಮ ಕರೆ ಕರೆಗೆ ಹೋಗೊಟ್ಟು ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ರಾಹುಲ್ ತುತಾರೆ, ಖ್ಯಾತ ಗಾಯಕರಿದ್ದಾರೆ ಅವರು, ಫೇಮಸ್ ಸಿಂಗರ್ ಇದ್ದಾರೆ, ಬಸವ ಕಲ್ಯಾಣದ ಹೆಮ್ಮೆ. ಅದೇ ರೀತಿ ನಮ್ಮ ನಿತ್ಯಾನಂದ ಕಾಂಬ್ಳೆ ಸಮಾಜ ಚಿಂತಕರು, ಸಾಮಾಜಿಕ ಕಾರ್ಯಕರ್ತರು ಹಾಗೂ ಅವರು ಕೂಡ ಗಾಯಕರಿದ್ದಾರೆ. ಅವರಿಗೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟಿ ತುಂಬ ಹೃದಯದ ಅಭಿನಂದನೆ ಸರ್ ತಮ್ಮ ಇಬ್ಬರಿಗೆ. ಧನ್ಯವಾದ ಸರ್, thank you.